ಇಂದು ನಾವು ಕೇಳಲಿರುವ ಈ ದಿವ್ಯ ಮಂತ್ರಗಳು ಅದೃಷ್ಟ, ಶಾಂತಿ, ಐಶ್ವರ್ಯವನ್ನು ತರಬಲ್ಲ ಅತಿ ಪವಿತ್ರ ಶ್ಲೋಕಗಳಾಗಿವೆ. ಮೊದಲು ದೇವಿ ನಾರಾಯಣಿಯನ್ನು ಸ್ತುತಿಸುವ ಮಂಗಳಮಯ ಮಂತ್ರ ಇದಾಗಿದೆ. ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಈ ಮಂತ್ರವನ್ನು ಜಪಿಸಿದರೆ ಜೀವನದಲ್ಲಿ ಎಲ್ಲ ಕಾರ್ಯಗಳು ಯಶಸ್ವಿಯಾಗುತ್ತವೆ, ಸಂಕಟಗಳು ದೂರವಾಗುತ್ತವೆ. ನಂತರ ಶನಿ ಭಗವಾನನ ಶಾಂತಿದಾಯಕ ಮಂತ್ರವನ್ನು ಜಪಿಸೋಣ. ನೀಲಾಂಜನ ಸಮಾಭಾಸಂ ರವಿಪುತ್ರಂ ಯಮಗ್ರಜಂ ಛಾಯಾಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೈಶ್ಚರಂ. ಈ ಶನಿ ಮಂತ್ರವನ್ನು ಪಠಿಸಿದರೆ ಕಷ್ಟಕಾಲ ಶಮನವಾಗುತ್ತದೆ, ಪಾಪ ಫಲಗಳು ಕರಗುತ್ತವೆ ಮತ್ತು ಮನಸ್ಸಿಗೆ ಶಾಂತಿ ದೊರೆಯುತ್ತದೆ. ಇಂತಹ ದಿವ್ಯ ಮಂತ್ರಗಳನ್ನು ಪ್ರತಿದಿನ ಕೇಳಿ ಜೀವನದಲ್ಲಿ ಶಕ್ತಿ, ಶಾಂತಿ ಮತ್ತು ಶುಭ ಫಲಗಳನ್ನು ಪಡೆದುಕೊಳ್ಳಿ. ಬನ್ನಿ ವೀಕ್ಷಕರೇ, ಈಗ ಕಥೆಯ ಕಡೆ ಹೋಗೋಣ. ಹಿಂದೊಮ್ಮೆ ಪುರಾತನ ಕಾಲದಲ್ಲಿ ಒಂದು ಅದ್ಭುತ ಘಟನೆ ಸಂಭವಿಸಿತು. ದೇವಿ ಲಕ್ಷ್ಮಿ ಮತ್ತು ಶನಿದೇವರು ಮುಖಾಮುಖಿಯಾದರು. ಇದು ಸಾಧಾರಣ ಭೇಟಿಯಲ್ಲ, ಅದು ಮಾತುಕತೆ ಪ್ರಾರಂಭವಾಯಿತು. ಶನಿದೇವರು ಗಂಭೀರವಾಗಿ ಹೇಳಿದರು, ನಾನು ಪ್ರಪಂಚದಲ್ಲಿ ಸತ್ಯ, ಧರ್ಮ, ನ್ಯಾಯವನ್ನು ಕಾಪಾಡುತ್ತೇನೆ. ನನ್ನ ಕಟಾಕ್ಷ ಬಿದ್ದ ಮನುಷ್ಯರು ಕಷ್ಟ ಅನುಭವಿಸಿ ಸಂಸ್ಕಾರಗಳಿಂದ ಶುದ್ಧರಾಗಿ ನಿಜವಾದ ಉತ್ತಮ ಜೀವನ ನಡೆಸುತ್ತಾರೆ ಎಂದರು. ಆಗ ಲಕ್ಷ್ಮೀದೇವಿ ಮೃದುವಾಗಿ ನಗುತ್ತಾ ಹೇಳಿದರು, ನಾನು ಪ್ರವೇಶಿಸುವ ಮನೆಗೆ ಸಂಪತ್ತು, ಸಮೃದ್ಧಿ ಹರಿದು ಬರುತ್ತದೆ. ಮನುಷ್ಯರ ಜೀವನದಲ್ಲಿ ಸುಖ ಸಂತೋಷ ನೆಲೆಸುತ್ತದೆ. ಆದ್ದರಿಂದ ನನ್ನ ಮಹತ್ವವೇ ಶ್ರೇಷ್ಠ. ಹೀಗೆ ಇಬ್ಬರ ನಡುವೆ ನಾನು ಮೇಲು, ನಾನು ಮೇಲು ಎಂಬ ಪೈಪೋಟಿ ಶುರುವಾಯಿತು. ಇಲ್ಲಿ ಕತೆ ಇನ್ನಷ್ಟು ರೋಚಕವಾಗುತ್ತಾ ಹೋಗುತ್ತದೆ. ಹೀಗೆ ಮಾತುಕತೆ ಮುಂದುವರಿಯುತ್ತಾ ಶನಿದೇವರು ತೀಕ್ಷ್ಣವಾಗಿ ಲಕ್ಷ್ಮೀದೇವಿಗೆ ಹೇಳಿದರು, ಲಕ್ಷ್ಮಿ ಅಂದರೆ ಮಾಯೆ. ನೀನು ಪ್ರವೇಶಿಸಿದ ಮನೆಯ ಜನರು ಹೆಚ್ಚಾಗಿ ದ್ರವ್ಯ ಮದದಿಂದ ಮೋಹಿತರಾಗಿ ಧರ್ಮವನ್ನು ಮರೆತು ಅಧರ್ಮ ಮಾರ್ಗದಲ್ಲಿ ನಡೆಯುತ್ತಾರೆ. ಅವರು ಸುಖ ಸೌಕರ್ಯಗಳಲ್ಲಿ ಮುಳುಗಿ ಅಧೋಗತಿಗೆ ಇಳಿಯುತ್ತಾರೆ. ಇಷ್ಟಲ್ಲದೆ ನೀನು ಬಹಳ ಚಂಚಲ ಸ್ವಭಾವದವಳು. ಒಂದೇ ಮನೆಯಲ್ಲಿ ಶಾಶ್ವತವಾಗಿ ನೆಲೆಸುವುದಿಲ್ಲ. ಅದರಲ್ಲೂ ನೀನು ಹೆಚ್ಚಾಗಿ ಅಧರ್ಮಿಗಳೊಂದಿಗೆ ಇರುವುದರಿಂದ ಸಮಾಜದಲ್ಲಿ ನೈತಿಕತೆ ಕ್ಷೀಣವಾಗುತ್ತಿದೆ. ಪಾಪ ಕಾರ್ಯಗಳು ದಿನದಿಂದ ದಿನಕ್ಕೆ ಹೆಚ್ಚುತ್ತವೆ. ಶನಿದೇವರ ಈ ಮಾತುಗಳನ್ನು ಕೇಳಿದ ನಂತರ ದೇವಿ ಲಕ್ಷ್ಮಿ ಮುಖ ಬದಲಾಗಿತು. ಆಕೆ ಏನು ಉತ್ತರಿಸುತ್ತಾಳೆ ಎಂಬುದು ಈಗ ತಿಳಿದುಕೊಳ್ಳೋಣ ಬನ್ನಿ.
ಶನಿದೇವರ ತೀಕ್ಷ್ಣ ಮಾತುಗಳನ್ನು ಕೇಳಿದ ನಂತರ ಲಕ್ಷ್ಮೀದೇವಿ ಸ್ವಲ್ಪ ಮುಗುಳ್ನಗುತ್ತಾ ಉತ್ತರಿಸಿದರು. ಶನಿದೇವ, ಹೇಗೆ ಇರಲಿ, ಜನರು ನನ್ನನ್ನು ತಮ್ಮ ಮನೆಗೆ ಆಹ್ವಾನಿಸುತ್ತಾರೆ. ವಿವಿಧ ಪೂಜೆ, ಹವನ, ಪುನಸ್ಕಾರಗಳಿಂದ ನನ್ನನ್ನು ಮನೆಯಲ್ಲಿ ನೆಲೆಸಲು ಪ್ರಾರ್ಥಿಸುತ್ತಾರೆ. ಆದರೆ ನಿನ್ನ ವಿಷಯ ಬೇರೆಯದೇ. ಜನರು ನಿನ್ನನ್ನು ಪೂಜಿಸುವುದು ನಿನ್ನ ಕೋಪದಿಂದ ತಪ್ಪಿಸಿಕೊಳ್ಳಲು, ನಿನ್ನ ತೊಲಗುವಿಕೆಗಾಗಿ. ಇಂತಹ ವಿಪರ್ಯಾಸದಲ್ಲಿ ನಿನಗೆ ನಿನ್ನ ಮೇಲೆ ಇಷ್ಟು ಗರ್ವ ಏಕೆ? ಈ ಮಾತುಗಳನ್ನು ಕೇಳಿದಾಗ ಶನಿದೇವರ ಕಣ್ಣುಗಳು ಇನ್ನಷ್ಟು ಉರಿಯುತ್ತವೆ. ಲಕ್ಷ್ಮೀದೇವಿಯ ಮಾತುಗಳು ಶನಿದೇವರ ಕಿವಿಗೆ ಬಿದ್ದಂತೆಯೇ ಶನಿದೇವರ ಮುಖದಲ್ಲಿ ಕೋಪದ ಹೊಳಪು ಕಾಣಿಸುತ್ತದೆ. ಅವರು ಗಂಭೀರ ಸ್ವರದಲ್ಲಿ ಹೇಳಿದರು, ತಾಯಿ, ನಿನಗಂತೂ ನ್ಯಾಯ ನೀತಿಗಳ ಪರಿವೇ ಇಲ್ಲ. ನೀನು ಹೆಚ್ಚಾಗಿ ತಪ್ಪು ಜನರಿಗೆ ಒಲಿಯುತ್ತೀಯ. ಜನರು ನನ್ನ ಕಣ್ಣ ಮುಂದೆ ಅಧರ್ಮದ ದಾರಿಯಲ್ಲಿ ನಡೆಯುತ್ತಾ ತಪ್ಪು ಮಾರ್ಗಗಳಿಂದ ಸಂಪಾದಿಸುವುದನ್ನು ನಾನು ಎಷ್ಟೋ ಬಾರಿ ನೋಡಿದ್ದೇನೆ. ಅವರು ಆ ತಪ್ಪುಗಳನ್ನು ಸರಿಪಡಿಸಿ ಮತ್ತೆ ಧರ್ಮ ಸಂಸ್ಥಾಪನೆ ಮಾಡಲು ನನ್ನ ಪ್ರವೇಶ ಪ್ರಪಂಚಕ್ಕೆ ಅನಿವಾರ್ಯವಾಗಿದೆ. ಆದ್ದರಿಂದಲೇ ಈ ಪ್ರಪಂಚದಲ್ಲಿ ನನ್ನ ಮಹತ್ವವೇ ಹೆಚ್ಚು. ಶನಿದೇವರ ಈ ಘೋಷಣೆಯ ನಂತರ ದೇವಲೋಕವೇ ನಡುಗಿಬಿಟ್ಟಿತು. ಹಾಗಾದರೆ ಮುಂದೇನಾಯಿತು ಗೊತ್ತಾ? ಲಕ್ಷ್ಮೀದೇವಿ ಮತ್ತು ಶನಿದೇವರ ವಾದ ವಿವಾದಗಳು ಎಷ್ಟೇ ಮುಂದುವರಿದರೂ ಬ್ರಹ್ಮ, ವಿಷ್ಣು, ಮಹೇಶ್ವರರಿಗೂ ಇದಕ್ಕೆ ತೀರ್ಮಾನ ಸಿಗಲಿಲ್ಲ. ತ್ರಿಮೂರ್ತಿಗಳು ಸಂಕಟದಿಂದ ಒಂದು ಯೋಚನೆ ಮಾಡಿದರು. ಅವರು ತ್ರಿಲೋಕ ಸಂಚಾರಿ ಜ್ಞಾನಸಾಗರ ನಾರದ ಮಹರ್ಷಿಗಳನ್ನು ಸಂಪರ್ಕಿಸಿದರು. ನಾರದರು ತಮ್ಮ ವಿಶಿಷ್ಟ ಮುಗುಳ್ನಗೆಯೊಂದಿಗೆ ಹೇಳಿದರು, ಅಮ್ಮ ಲಕ್ಷ್ಮೀ, ಶನಿದೇವರೇ, ನೀವಿಬ್ಬರೂ ಸಮಾನಾಂತರದೊಂದಿಗೆ ಸ್ವಲ್ಪ ದೂರ ನಿಧಾನವಾಗಿ ನಡೆದು ಹೋಗಿ ನಂತರ ತಿರುಗಿ ಬನ್ನಿ. ಆಮೇಲೆ ಈ ಸಮಸ್ಯೆಯ ನಿಜವಾದ ಪರಿಹಾರವನ್ನು ನಾನು ಹೇಳ್ತೇನೆ ಎಂದರು. ಕುತೂಹಲದಿಂದ ತುಂಬಿದ ಲಕ್ಷ್ಮೀದೇವಿಯು ಗಂಭೀರ ಮುಖದ ಶನಿದೇವರು ನಾರದ ಮಹರ್ಷಿಯ ಸಲಹೆಯನ್ನು ಪಾಲಿಸಿದರು. ಲಕ್ಷ್ಮೀದೇವಿ ಮತ್ತು ಶನಿದೇವರು ನಾರದ ಮಹರ್ಷಿಯ ಸಲಹೆಯಂತೆ ನಿಧಾನವಾಗಿ ನಡೆಯುತ್ತಾ ಮತ್ತೆ ಹಿಂತಿರುಗಿ ಬಂದರು. ಅವರ ನಡಿಗೆಯನ್ನು ಗಮನಿಸುತ್ತಿದ್ದ ನಾರದರು ಮುಗುಳ್ನಗುತ್ತಾ ಹೇಳಿದರು, ಅಮ್ಮ ಭಾಗ್ಯಲಕ್ಷ್ಮಿ, ನೀನು ಬರುವಾಗ ಎಷ್ಟು ಚಂದವಾಗಿ ಕಾಣಿಸಿದೆ. ಹಾಗೆಯೇ ಶನಿದೇವ, ನೀನು ಹೋಗುವಾಗ ತುಂಬ ಅದ್ಭುತವಾಗಿ ಕಾಣಿಸಿದೆ. ಅದಕ್ಕಾಗಿ ಇಬ್ಬರ ಮಹತ್ವವು ಈ ಪ್ರಪಂಚದಲ್ಲಿ ಸಮಾನ. ಒಬ್ಬರಿಲ್ಲದೆ ಮತ್ತೊಬ್ಬರ ಪ್ರಭಾವವು ಸಂಪೂರ್ಣವಾಗುವುದಿಲ್ಲ. ನಾರದರ ತೀರ್ಪು ಕೇಳಿ ಲಕ್ಷ್ಮೀದೇವಿಯು ಶನಿದೇವರು ತಲೆಯಾಡಿಸಿ ಒಪ್ಪಿಕೊಂಡರು. ಆ ಕ್ಷಣದಲ್ಲಿ ದೇವತೆಗಳ ಲೋಕದಿಂದ ಪುಷ್ಪವೃಷ್ಟಿ ಸುರಿಯಿತು. ಸಂಪತ್ತಿಗೂ ಶಿಸ್ತಿಗೂ ಸಮಾನ ಗೌರವ ದೊರೆತಿತು.